ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಇವತ್ತು ಶನಿವಾರ, ಹಾಗಾಗಿ ಸ್ವಲ್ಪ ಮನೆ ಕೆಲಸ ಎಲ್ಲ ಜಾಸ್ತಿ. ಮನೆ ದೇವ್ರ ವಾರ ಆಗಿರೋದ್ರಿಂದ ಸ್ವಲ್ಪ ಎಲ್ಲ ಮನೆ ಕ್ಲೀನ್ ಮಾಡ್ಕೊತಾ ಇದ್ದೆ. ನನ್ನ ಮಗ ಇದ್ದರೆ ಎಲ್ಲ ಪಾಪ ಅವನೇ ಮಾಡ್ತಾನೆ ಸ್ವಲ್ಪ. ನಾನೇನು ನೆಲ ಒಂದು ಒರೆಸ್ಕೊಟ್ರೆ ಸಾಕು, ಬೇರೆ ಎಲ್ಲ ಕೆಲಸನೂ ನನ್ನ ಮಗನೇ ಮಾಡ್ಕೊತಾನೆ. ಇವಾಗ ಕಾಲೇಜ್ಗೆ ಟೈಮ್ ಆಗೈತಲ್ಲ, ಬೆಳಗ್ಗೆ ಆಗಲ್ಲ ಅಂದ್ಬಿಟ್ಟು ಅವನು ಹೋದ. ಸರಿ, ಇನ್ನು ಅವ್ನು ಬಂದ್ರೂ ಬೇರೆ ಕಡೆ ಕ್ಲಾಸ್ ಬೇರೆ ಐತೆ, ಅವ್ನು ಹೋಗಬೇಕು. ಅದಕ್ಕೆ ಸರಿ ಇನ್ನೇನು ನಾನೇ ಮಾಡೋಣ, ಅವನಿದ್ರೆ ನೆಲ ಒಂದು ಒರೆಸ್ಕೊಟ್ರೆ ಸಾಕು, ಸಾಮಾನು ಎಲ್ಲ ದೇವ್ರ ಸಾಮಾನೆಲ್ಲ ಅವನೇ ಬೆಳಗ್ಕೊಂಡು ಅವನೇ ಎಲ್ಲ ಮಾಡ್ತಾಯಿದ್ದ. ನನಗೇನು ಅಷ್ಟು ಕಷ್ಟ ಆಗಲ್ಲ ಅವನಿದ್ರೆ. ಸರಿ ಇನ್ನೇನು ಮಾಡೋದು, ನಾನೇ ಮಾಡೋಣ, ಪಾಪ ಅವನು ಬರೋದು ಲೇಟ್ ಆಗುತ್ತಲ್ಲ, ಅದಕ್ಕೆ ಅದಕ್ಕೆ ಸರಿ ನಾನೇ ಮಾಡ್ತಾಯಿದ್ದೀನಿ ಎಲ್ಲ ವಾರನ. ಇನ್ನೇನು ಮಾಡೋದು, ಒಂದೊಂದು ದಿನ ಅಡ್ಜಸ್ಟ್ ಮಾಡ್ಕೊಬೇಕು. ಅವ್ರಿಗೆ ಕ್ಲಾಸ್ ಇರುತ್ತಲ್ಲ ಬೆಳಗ್ಗೆ, ಕ್ಲಾಸ್ ಇಲ್ಲ ಅಂದರೆ ಬೆಳಗ್ಗೆನೇ ವಾರ ಮಾಡ್ಕೊಂಡು ಹೋಗ್ತಾನೆ. ಕ್ಲಾಸ್ ಇರೋವಾಗ ಈ ಥರ ಆಗುತ್ತೆ, ಅದಕ್ಕೆ ನಾನೇ ಮಾಡ್ತಾಯಿದ್ದೀನಿ.
ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಇವತ್ತು ಇಪ್ಪತ್ತೊಂದು ತಾರೀಕು ಸೆಪ್ಟೆಂಬರು, ಬೆಳಗ್ಗೆ ಹನ್ನೊಂದು ಇಪ್ಪತ್ತಾಗೈತೆ. ಎಲ್ಲ ಕೆಲಸನೂ ಆಯಿತು ನಂದು. ಏನಂದರೆ ನಾನು ವಿಡಿಯೋ ಮಾಡ್ತಾ ಇದ್ದೀನಲ್ಲ, ನಮ್ಮ ಅಣ್ಣಂಗೆ ನೋಡೋಕೆ ಹೇಳಿದ್ದೆ ಫೋನ್ ಮಾಡಿ, ನೋಡು ಈ ಥರ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ. ಸರಿ, ಅವನು ಎಲ್ಲಿ ನೋಡೋಣ, ಫೋನ್ ಇಲ್ಲ ಏನಿಲ್ಲ, ಯಾರು ಕೊಡ್ತಾರೆ ನನಗೆ ಮೊಬೈಲ್ ನೋಡೋಕ್ಕೆ. ಆಮೇಲೆ ಅವನಿಗೆ ಚಿಕ್ಕ ಫೋನ್ ಇರೋದು ಅವನ ಹತ್ರ, ದೊಡ್ಡ ಫೋನ್ ಇಲ್ಲ, ಅದು ಆಪ್ರೇಟ್ ಮಾಡೋಕ್ಕೂ ಬರಲ್ಲ ಅಂತ ಅವ್ನು ತಗೊಂಡಿಲ್ಲ ದೊಡ್ಡ ಫೋನು. ಇವಾಗ ವೀಡಿಯೋ ಎಲ್ಲ ಬರ್ತಾಯಿತ್ತಲ್ಲ, ಅವನಿಗೂ ನೋಡಬೇಕು ಅಂತ ಆಸೆ, ನೋಡಿದ್ರೆ ಆಗ್ತಾಯಿಲ್ಲ. ಯಾರ್ಯಾರನ್ನು ಕೇಳಿದಾನೆ, ನೋಡೋಕೆ ಕೊಟ್ಟಿಲ್ಲ ಅವನಿಗೆ. ಆಮೇಲೆ ಇಲ್ಲ ಈ ಥರ ಯಾರ ಹತ್ರನೂ ಹೋಗಲ್ಲಪ್ಪ ನಾನು ಅಂತ ಹೇಳ್ದ. ಆಮೇಲೆ ನನಗೂ ಆಸೆ ಇರುತ್ತಲ್ಲ, ಆಮೇಲೆ ನನಗೂ ಆಸೆ ಇತ್ತು ಆಮೇಲೆ ನನಗೂ ಆಸೆ ಇತ್ತು ನಮ್ಮಣ್ಣ ವೀಡಿಯೋ ನೋಡಲಿ ಅಂತ. ಏನು ಮಾಡೋದು, ಅವನಿಗೆ ಫೋನ್ ಇಲ್ಲ ಏನಿಲ್ಲ, ನೋಡಬೇಕು ಯಾವುದಾದ್ರೂ ಒಂದು ಫೋನ್ ನೋಡಿ ಕೊಡಬೇಕು ಅವನಿಗೆ. ಊರಲ್ಲಿ ಇರ್ತಾನಲ್ಲ, ಅವನಿಗೇನು ಕುರಿ ದನ ಕುರಿ ಕಾಯ್ಕೊಂಡು, ಕುರಿ ದನ ಹೊಲ ಮನೆ ಇದೇ ಅವನಿಗೆ, ಇದರಲ್ಲೇ ಟೈಮ್ ಪಾಸ್ ಆಗೋಗುತ್ತೆ. ಅದೇ ಕುರಿ ಬಿಟ್ಕೊಂಡು ಹೋಗ್ತಾನಲ್ಲ, ಮಧ್ಯಾಹ್ನದ ಹೊತ್ತು ಹೊಲ್ದಾಗಿದ್ದಾಗ ಸ್ವಲ್ಪ ವೀಡಿಯೋ ಎಲ್ಲ ನೋಡ್ತಾನೆ. ಅವನಿಗೆ ಒಂದು ಫೋನು ಕೊಡಿಸ್ಬೇಕು, ಯಾವುದಾದ್ರೂ ನೋಡಿ ಅವ್ನಿಗೊಂದು ಫೋನ್ ಕೊಡಿಸ್ಬೇಕು. ಪಾಪ ಗದ್ದೆ ಹತ್ರ ಕುತ್ಕೊಂಡಿರ್ತಾನೆ, ಬೆಳಗ್ಗೆ ಎದ್ದರೆ ಸಾಯಂಕಾಲದವರೆಗೂ ಅವನಿಗೆ ಕೆಲಸನೇ ಸರಿ ಹೋಗಿರುತ್ತೆ, ಫೋನ್ ನೋಡೋಕ್ಕೂ ಟೈಮ್ ಇರಲ್ಲ ಅವನಿಗೆ. ಬಾಗಣ ಕೊಡೋಕ್ಕೂ ಬರಲ್ಲ ಅಂತ ಹೇಳ್ತಾ ಇದ್ದ. ಆಮೇಲೆ ನಾನು ಬೇಜಾರು ಮಾಡಿಕೊಂಡು ಮೂರು ದಿವಸ ಫೋನೇ ಮಾಡಲಿಲ್ಲ. ಬಾಗಣನೂ ತೊಗೊಂಬರಲ್ಲ ಅಂತಾನೆ, ದುಡ್ಡು ಹಾಕ್ತೀನಿ ಅಂತಾನೆ ಅಂದ್ಬಿಟ್ಟು ಫೋನ್ ಮಾಡಲಿಲ್ಲ ನಾನು. ಆಮೇಲೆ ಮೂರು ದಿನ ಫೋನ್ ಮಾಡಿಲ್ಲಲ್ಲ, ಇವಳಿಗೆ ಬೇಜಾರಾಗೈತೆ ಅಂತ ಗೊತ್ತಾಗೈತೆ ಅವನಿಗೆ. ಸರಿ ಇವಳಿಗೆ ಬೇಜಾರಾಗೈತಲ್ಲ ಅಂದ್ಬಿಟ್ಟು ಆಮೇಲೆ ಅವನೇ ಫೋನ್ ಮಾಡ್ದ, ಇಲ್ಲ ಹಿಂಗೆ ಬರ್ತಾಯಿದ್ದೀನಿ ಅಂತ. ಯಾಕೆಂದರೆ ಈಗ ಅಲ್ಲೇ ಅವ್ನಿಗೆ ಪುರ್ಸೊತ್ತೇ ಇರಲ್ಲ. ಬೆಳಗ್ಗೆ ಹೋದರೆ, ಬೆಳಗ್ಗೆ ಎದ್ದು ಐದು ಗಂಟೆಗೆ ಎದ್ದರೆ ಇನ್ನು ನೈಟ್ ಸಾಯಂಕಾಲವರೆಗೂ ಅವನಿಗೆ, ನೈಟ್ ಮಲ್ಗೋವರೆಗೂ ಕೆಲಸ ಕೆಲಸ ಕೆಲಸ. ಅದಕ್ಕೆ ಇಲ್ಲಾದರೂ ಬಂದರೆ ಒಂದೆರಡು ದಿನ ರೆಸ್ಟ್ ತಗೊಂತಾನಲ್ಲ, ಅದಕ್ಕೆ ನಾನು ಬರೋಕೆ ಹೇಳೋದು ಅವ್ನಿಗೆ. ಅವ್ನು ಬರೋದೇ ಕಡಿಮೆ ಬೆಂಗಳೂರಿಗೆ, ಒಂದು ವರ್ಷಕ್ಕೆ ಒಂದು ಸಲ ಇಲ್ಲ ಎರಡು ಸಲ ಬರ್ತಾನೆ ಅಷ್ಟೇ. ಅದು ಏನು ಫೋನ್ ಮಾಡಿ ಬಾ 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 ಅಂತ ಕಾಟ ಕೊಟ್ರೇ ಬರೋದು, ಇಲ್ಲಾಂದರೆ ಬರೋಲ್ಲ. ಬರೀ ಕೆಲಸ ಕೆಲಸ, ಹೊಲ ದನ ಕರು, ಆಮೇಲೆ ಕುರಿಗಳೆಲ್ಲ ಐತಲ್ಲ, ನಮ್ಮ ಅವ್ವನ ಕೈಲಿ ನೋಡ್ಕೊಳಕ್ಕಾಗಲ್ಲ. ಅದಕ್ಕೆ ಬಂದ್ರೂ ಅವನು ಎರಡು ದಿವಸ ಇರಲ್ಲ, ಹೋಗ್ಬಿಡ್ತಾನೆ. ಹಾಗಾಗಿ ಹೇಳ್ತಾ ಇದ್ದ ಫೋನು ಏನು ಇದು ಮಾಡೋಕ್ಕಾಗ್ತಿಲ್ಲ ಅಂತಂದು. ಸರಿ ಏನು ಸರಿ ನೋಡು, ಆದರೆ ಯಾರ್ದಾದ್ರು ಯಾರ ಹತ್ರ ಆದರೂ ನೋಡು, ಟ್ರೈ ಮಾಡು, ಆಗಿಲ್ಲ ಅಂದರೆ ನಾನೇ ಊರಿಗೆ ಬಂದಾಗ ತೋರಿಸ್ತೀನಿ ಅಂತ ಎಲ್ಲ ಹೇಳಿದೆ. ಸರಿ ಆಯಿತು ಅಂತ ಹೇಳ್ದ ಅವನು. ಆಮೇಲೆ ನಮ್ಮ ಅವ್ವನೂ ನೋಡಿಲ್ಲ ಇನ್ನು, ಇವಳು ಏನೇನೋ ಮಾಡ್ತಾ ಇದ್ದಾಳೆ ಇವಳು ಅಂತ ಅಂದ್ಕೊಳ್ಳುತ್ತೋ ಏನೋ ಗೊತ್ತಿಲ್ಲ. ನಮ್ಮ ಅವ್ವಂಗೆ ಇವಾಗ ಒಂದು ಅರವತ್ತೈದು ಎಪ್ಪತ್ತು ವರ್ಷ. ನಾನು ಊರಿಗೆ ಹೋದಾಗೆಲ್ಲ ರೇಗಿಸ್ತಾ ಇರ್ತೀನಿ ನಮ್ಮ ಅವ್ವನ್ನ. ನಾನು ಇಷ್ಟು ಚಿಕ್ಕ ನಾನು ಇಷ್ಟು ನಲ್ವತ್ತು ವರ್ಷಕ್ಕೆ ನಾನು ಕಾಲು ನೋವು ಕೈ ನೋವು ಏನು ಮಾಡೋಕ್ಕಾಗಲ್ಲ ಅಂತೀನಿ. ಒಂದೆರಡು ಕೆಲಸ ಮಾಡಿದ ತಕ್ಷಣ ನನಗೆ ಸೊಂಟ ನೋವು ಕಾಲು ನೋವು ಅಂತೀನಿ. ನೀನು ನೋಡಿದ್ರೆ ಇಷ್ಟು ವಯಸ್ಸಾದ್ರೂ ಇಷ್ಟು ಗಟ್ಟಿ ಮುಟ್ಟಾಗ ಇದೆಯಾ, ಇಷ್ಟು ಕೆಲಸ ಮಾಡ್ತೀಯಲ್ಲ, ನಿಮ್ಮಪ್ಪ ನಿಮ್ಮವ್ವ ನಿಮ್ಮಪ್ಪ ನಿಮ್ಮವ್ವ ನಿನಗೇನು ತಿನ್ಸಿದ್ರು ಅಂತ ಕೇಳೋದು ನಾನು ನಮ್ಮವ್ವನ್ನ. ಅದಕ್ಕೆ ನಮ್ಮವ್ವ ಏನವ್ವ ಅವಾಗೆಲ್ಲ ಏನಿತ್ತು ನಮಗೆ ತಿನ್ನೋಕ್ಕೆ, ಹುರುಳಿಕಾಳು, ಅದೇ ಸೊಪ್ಪು, ಅದೇ ಮೇಕೆ ಹಾಲು ಕುರಿ ಹಾಲು, ಅದೇ ರಾಗಿ ರೊಟ್ಟಿ ಮುದ್ದೆ ಹಿಂಗೆ ಹಿಂಗೆ ರೇಗಿಸ್ತಾ ಇರ್ತೀನಿ ನಾನು ನಮ್ಮ ಅವ್ವಗೆ ಊರಿಗೆ ಹೋದಾಗೆಲ್ಲ. ನಾನು ನೋಡಿದ್ರೆ ಈ ವಯಸ್ಸಿಗೇನೆ ಕಾಲು ನೋವು ಸೊಂಟ ನೋವು ಅಂದ್ಕೊಂಡು ಕೂತಿದ್ದೀನಿ ಅಂತ ರೇಗಿಸ್ತಾನೆ ಇರ್ತೀನಿ ನಮ್ಮವ್ಗೆ. ಇವಾಗೂ ಅಷ್ಟು ವಯಸ್ಸಾದ್ರೂ ಮನೆಗೆ ಎಲ್ಲ ಕೆಲಸ ಮಾಡ್ತಾರೆ ನಮ್ಮವ್ವ, ಎಲ್ಲ ಕೆಲಸನೂ. ನನಗೆ ಒಂದೊಂದು ಸರಿ ಏನಪ್ಪ ನಮ್ಮವ್ವ ಇಷ್ಟು ಕೆಲಸ ಮಾಡ್ತಾರೆ, ನಾನು ಏನು ಹಿಂಗೆ ಆಗ್ಬಿಟ್ಟಿದ್ದೀನಲ್ಲ, ನಾನು ನೋವು ನೋವು ಅಂದ್ಕೊಂಡು ಅಂತ ನನಗೆ ಒಂದೊಂದು ಸಲ ಬೇಜಾರಾಗುತ್ತೆ. ಕರಿತೀನಿ ಬೆಂಗ್ಳೂರಿಗೆ, ಅವ್ರು ಆದಷ್ಟು ಬರೋಲ್ಲ. ಯಾಕೆಂದರೆ ನಮ್ಮ ಅಣ್ಣನೂ ನಮ್ಮ ಅವ್ವನ ಬಿಟ್ಟಿರಲ್ಲ, ನಮ್ಮ ಅವ್ವನೂ ನಮ್ಮ ಅಣ್ಣನ ಬಿಟ್ಟಿರಲ್ಲ. ಎಲ್ಲಿಗೆ ಹೋದರೆ ಎರಡು ದಿನಕ್ಕೆ ಆಗಲೇ ಫೋನ್ ಮಾಡಿರ್ತಾರೆ ನಮ್ಮ ಅಣ್ಣ. ಬಿಟ್ಟಿರಲ್ಲ ಅವರು ಇಬ್ಬರು ಒಬ್ರಿಗೊಬ್ರು. ಈ ಥರ ಇನ್ನು ನೋಡ್ತಾ ಇಲ್ಲ ಅವರು. ಅದೇ ಬೇಜಾರಾಗೋಯ್ತು ನನಗೂ ಪಾಪ, ಎಲ್ಲೂ ಸೊ ನೋಡೋಕ್ಕಾಗ್ತಿಲ್ವಲ್ಲ ಅವನಿಗೆ ಅಂತ. ನೋಡಬೇಕು, ಯಾವುದಾದ್ರೂ ಒಂದು ಫೋನ್ ಕೊಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು ಏನಾಗುತ್ತೆ ಅಂತ. Thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ ನೋಡಿ. Thank you friends.